ಎಲ್ಲರಿಗೂ ನಮಸ್ಕಾರ, ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಇದೇ ಜುಲೈ ಇಪ್ಪತ್ತೆಂಟನೇ ತಾರೀಕು ನಾಗಚತುರ್ಥಿ ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರದ ದಿವಸ ನಾಗರ ಪಂಚಮಿಯನ್ನು ಆಚರಿಸ್ತೇವೆ. ವರ್ಷದಲ್ಲಿ ಐದನೇ ತಿಂಗಳು ಶ್ರಾವಣ ಮಾಸ ಹಾಗೂ ಐದನೇ ತಿಥಿಯನ್ನು ಪಂಚಮಿ ತಿಥಿ ಎಂದು ಹೇಳ್ತೇವೆ. ಪ್ರತಿ ವರ್ಷ ಶ್ರಾವಣ ಮಾಸದ ಪಂಚಮಿ ತಿಥಿಯಂದು ನಾಗರ ಪಂಚಮಿಯನ್ನು ಆಚರಿಸಲಾಗುತ್ತೆ. ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ದಿನಪೂರ್ತಿ ಪಂಚಮಿ ತಿಥಿ ಇದ್ದು, ಈ ದಿವಸ ಉತ್ತರ ಫಲ್ಗುಣಿ ನಕ್ಷತ್ರ ಹಾಗೂ ಹಸ್ತ ನಕ್ಷತ್ರದಿಂದ ಕೂಡಿರುತ್ತೆ. ಶುಭ ಮುಹೂರ್ತ ಬೆಳಿಗ್ಗೆ ಏಳು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ. ನಾಗದೇವರ ಆರಾಧನೆಯಿಂದ ನಮಗಿರುವಂತಹ ಸಕಲ ಪಾಪಗಳು ನಿವಾರಣೆಯಾಗಿ ನಮಗಿರುವಂತಹ ಚರ್ಮ ಕಾಯಿಲೆಯಂತಹ ಆರೋಗ್ಯ ಸಮಸ್ಯೆಗಳು ಸಹ ವಾಸಿಯಾಗತ್ತೆ. ನಾಗರ ಪಂಚಮಿಯ ಆಚರಣೆಯಿಂದ ಕುಟುಂಬದಲ್ಲಿ ನೆಮ್ಮದಿ, ಅಭಿವೃದ್ಧಿ ಉಂಟಾಗಿ ಪರಸ್ಪರ ವೈಮನಸ್ಯಗಳಿದ್ದರೆ ಅವೆಲ್ಲವೂ ಸಹ ದೂರವಾಗುತ್ತವೆ. ನಾಗರ ಪಂಚಮಿಯ ಆಚರಣೆಯನ್ನು ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಾಗಿ ಆಚರಿಸಲಾಗುತ್ತೆ. ನಮ್ಮ ಕರ್ನಾಟಕದಲ್ಲಿಯೇ ವಿಭಿನ್ನವಾದಂಥ ಆಚರಣೆಗಳನ್ನು ಕಾಣಬಹುದು. ನಾಗರ ಪಂಚಮಿಗೆ ವಿವಿಧ ರೀತಿಯಾದ ಪೌರಾಣಿಕ ಕಥೆಗಳನ್ನು, ಪೌರಾಣಿಕ ಹಿನ್ನೆಲೆಗಳು ಹಾಗೆ ಜಾನಪದ ಕಥೆಗಳನ್ನು ಸಹ ತಿಳಿಬಹುದು. ನಾಗದೇವತೆಗಳ ಹಿನ್ನೆಲೆಯನ್ನು ತಿಳಿಯೋದಾದರೆ, ಕಶ್ಯಪ ಮಹರ್ಷಿಗಳ ಪತ್ನಿಯಾದ ಕದ್ರು ಎಂಬಾಕೆ ಈ ನಾಗಗಳ ಮಾತೆ. ಆಕೆಯನ್ನ ಸರ್ಪಮಾತೆ ಅಂತಾನೂ ಸಹ ಕರೀತಾರೆ. ಆಕೆಗೆ ನವನಾಗಗಳೆಂಬ ಮಕ್ಕಳಿರ್ತಾರೆ. ಅದರಲ್ಲಿ ಮುಖ್ಯರಾದವರು ತಕ್ಷಕ ಮತ್ತು ವಾಸುಕಿ. ನಾಗರ ಪಂಚಮಿಯ ದಿವಸದಂದು ನಾಗದೇವರನ್ನ ಆರಾಧಿಸೋದ್ರಿಂದ ನವನಾಗಗಳಿಂದ ಉಂಟಾಗುವಂತಹ ನಾಗದೋಷ ನಿವಾರಣೆಯಾಗುತ್ತದೆ. ಈ ದಿವಸ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿಯಾದಂತಹ ತನಿ ಎರೆಯುವಂತಹ ಅಭ್ಯಾಸ ಇರುತ್ತೆ. ಕೆಲವರು ಮನೆಯಲ್ಲೇ ತುಳಸಿ ಗಿಡದಲ್ಲಿ ಬೆಳ್ಳಿ ನಾಗಪ್ಪನನ್ನು ಇಟ್ಟು ತನಿ ಎರೆದ್ರೆ, ಕೆಲವರು ಹುತ್ತಕ್ಕೆ ಹೋಗಿ ತನಿ ಎರಿತಾರೆ, ಕೆಲವರು ನಾಗರ ಕಲ್ಲಿಗೆ ಹೋಗಿ ಪೂಜೆಯನ್ನು ಮಾಡಿ ತನಿ ಎರೆಯೋದುಂಟು. ಹೀಗೆ ನಿಮ್ಮ ನಿಮ್ಮ ಮನೆಯಲ್ಲಿರುವಂತಹ ಅಭ್ಯಾಸಕ್ಕೆ ತಕ್ಕಂತಹ ಪೂಜೆಗಳನ್ನು ನೀವು ಮಾಡಬಹುದು. ನಾಗರ ಕಲ್ಲಿಗಾಗಲಿ, ಹುತ್ತಕ್ಕಾಗಲಿ ಅಥವಾ ಬೆಳ್ಳಿ ನಾಗಪ್ಪನಿಗಾಗಲಿ ತನಿ ಎರಿಬೇಕಾದ್ರೆ ನಾವು ಒಂದು ಶ್ಲೋಕವನ್ನು ಹೇಳ್ಕೊಳ್ಬೇಕು. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ. ಆ ಶ್ಲೋಕ ಯಾವ ರೀತಿ ಬರುತ್ತೆ ಅಂದರೆ, ಒಂದು ಸಾಲಿದೆ ಅಷ್ಟೇ. ಅನಂತಂ ವಾಸುಕೀಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಳಿಯಂ ತಥಾ. ಇಲ್ಲಿ ಒಂಬತ್ತು ನಾಗಗಳ ಹೆಸರನ್ನು ಹೇಳ್ಕೊಂಡು ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಲ, ಶಂಖಪಾಲ, ಧಾರ್ತರಾಷ್ಟ್ರ, ತಕ್ಷಕ ಮತ್ತು ಕಾಳಿಯ ಇವು ನವನಾಗಗಳ ಹೆಸರು. ಈ ನಾಗರ ಹೆಸರುಗಳನ್ನು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಪಠಿಸೋದ್ರಿಂದ ಸರ್ಪಗಳ ಭಯ ದೂರವಾಗತ್ತೆ ಮತ್ತು ಎಲ್ಲ ಕಾರ್ಯಗಳಲ್ಲಿ ವಿಜಯ ಪ್ರಾಪ್ತಿಯಾಗತ್ತೆ ಅನ್ನೋದು ಇದರ ಅರ್ಥ.
ನಾಗರಕಲ್ಲಿಗೆ ಅಥವಾ ಹುತ್ತಕ್ಕೆ ಪೂಜೆಯನ್ನು ಮಾಡಬೇಕಾದ್ರೆ ನಾವು ಅರಿಶಿಣದಿಂದ ಮಾಡಿದಂತಹ ಗೆಜ್ಜೆ ವಸ್ತ್ರವನ್ನು ಮಾತ್ರ ಧರಿಸಬೇಕು. ಆ ಗೆಜ್ಜೆ ವಸ್ತ್ರಕ್ಕೆ ಕುಂಕುಮವನ್ನು ಧರಿಸೋದಿಲ್ಲ. ಕೇವಲ ಅರಿಶಿಣದಿಂದ ಅರಿಶಿಣವನ್ನು ಹಚ್ಚಿರುವಂತಹ ಗೆಜ್ಜೆ ವಸ್ತ್ರವನ್ನು ಮಾತ್ರನೇ ಧರಿಸೋದು. ಹಾಗೇನೆ ಇವತ್ತಿನ ದಿವಸ ಯಾವುದೇ ರೀತಿ ಕರಿದ ಪದಾರ್ಥಗಳನ್ನು ಮಾಡೋದಿಲ್ಲ. ಭೂಮಿಯನ್ನು ಅಗದು ಮಾಡುವಂತಹ ಯಾವುದೇ ಕೆಲಸಗಳನ್ನು ಸಹ ಇವತ್ತಿನ ದಿವಸ ಮಾಡೋ ಹಾಗಿಲ್ಲ. ಈ ದಿವಸ ನಾಗಪ್ಪನಿಗೆ ಕೆಂಪು ಬಣ್ಣದ ಯಾವ ಹೂವನ್ನು ಧರಿಸಬಾರದು, ಅರಿಶಿಣದ ಹೂವನ್ನು ಮಾತ್ರನೇ ಸಮರ್ಪಿಸಬೇಕು. ಈ ದಿವಸ ಉಪ್ಪಿಲ್ಲದಂತಹ ಹುಗ್ಗಿಯನ್ನು ಮಾಡಿ ನೈವೇದ್ಯ ಮಾಡೋದುಂಟು. ಬಾಳೆಹಣ್ಣಿನಿಂದ ಪಂಚಾಮೃತವನ್ನು ಮಾಡಿ ನೈವೇದ್ಯ ಮಾಡೋದುಂಟು. ಯಾವುದೇ ರೀತಿಯಾದಂತಹ ಕರಿದ ಪದಾರ್ಥಗಳನ್ನಾಗಲಿ, ಈರುಳ್ಳಿ ಬೆಳ್ಳುಳ್ಳಿಯನ್ನು ಉಪಯೋಗಿಸಿ ಮಾಡುವಂತಹ ಯಾವ ಅಡುಗೆನೂ ಇವತ್ತಿನ ದಿವಸ ಮಾಡೋದಿಲ್ಲ. ಸ್ಕಂದ ಪುರಾಣದಲ್ಲಿ ಕೃಷ್ಣನ ಮಗನಾದಂತಹ ಸಾಂಬನಿಗೆ ಸುಬ್ರಹ್ಮಣ್ಯನು ನಾಗರ ಪಂಚಮಿಯ ಮಹತ್ವವನ್ನು ಈ ರೀತಿಯಾಗಿ ಹೇಳಿದ್ದಾನೆ. ಹಿಂದೆ ದೇವಶರ್ಮ ಅನ್ನುವಂತಹ ಬ್ರಾಹ್ಮಣನಿರ್ತಾನೆ. ಆತನಿಗೆ ಎಂಟು ಜನ ಗಂಡು ಮಕ್ಕಳು, ಒಬ್ಬ ಹೆಣ್ಣು ಮಗಳು. ಅಣ್ಣಂದಿರನ್ನ ಕಂಡ್ರೆ ತಂಗಿಗೆ ಪಂಚಪ್ರಾಣ. ಹೀಗೆ ಇರುವಾಗ ಒಂದು ದಿನ ಗರುಡನಿಂದ ಹೆದರಿಸಲ್ಪಟ್ಟಂತಹ ನಾಗವೊಂದು ಈ ಹುಡುಗಿಯ ಬಳಿ ಬಂದು ಆಶ್ರಯವನ್ನ ಕೇಳುತ್ತೆ. ಭಕ್ತಿಯಿಂದ ಆ ಹುಡುಗಿ ನಾಗನಿಗೆ ಹಾಲು ಫಲಗಳನ್ನು ಕೊಟ್ಟು ಸಾಕ್ತಾ ಇರ್ತಾಳೆ. ಇದಕ್ಕೆ ಪ್ರತಿಯಾಗಿ ಆ ನಾಗವು ಪ್ರತಿದಿನವೂ ಆಕೆಗೆ ಒಂದು ತೊಲ ಚಿನ್ನವನ್ನು ನೀಡ್ತಾ ಇರುತ್ತೆ. ಹೀಗೆ ಅವರೆಲ್ಲರ ಜೀವನ ಸುಖಮಯವಾಗಿರುತ್ತೆ. ಒಂದು ದಿವಸ ಆ ಎಂಟು ಜನರಲ್ಲಿ ಒಬ್ಬನಿಗೆ ಅತಿಯಾದ ಬಂಗಾರ ಬೇಕು ಅನ್ನುವಂತಹ ಬಯಕೆ ಆಗುತ್ತೆ. ಅದರಿಂದ ಬಂದು ನಾಗನಿಗೆ ಅತಿಯಾದ ಬಂಗಾರವನ್ನು ಕೊಡು ಅಂತ ಕೇಳ್ತಾನೆ. ನಾಗನನ್ನ ಪೀಡಿಸ್ತಾನೆ, ಕೊನೆಗೆ ಕಾಲಿನಿಂದ ಒದಿತಾನೆ. ಕೋಪಗೊಂಡಂತಹ ನಾಗರಹಾವು ಅವನನ್ನ ಸೇರಿದಂತೆ ಇತರರನ್ನೂ ಸಹ ಕೊಂದು ಹೊರಟು ಹೋಗ್ಬಿಡುತ್ತೆ. ತನ್ನ ಎಲ್ಲ ಅಣ್ಣಂದಿರ ಸಾವಿಗೆ ತಾನೇ ಕಾರಣನಾದೆ ಅಂತ ತಿಳ್ಕೊಂಡು ಆ ಹುಡುಗಿ ದೇವರ ಎದುರುಗಡೆನೆ ತನ್ನ ಶಿರಚ್ಛೇದನಕ್ಕೆ ಮುಂದಾಗ್ತಾಳೆ. ತಕ್ಷಣವೇ ನಾರಾಯಣನು ಪ್ರಸನ್ನನಾಗಿ ವಾಸುಕಿಗೆ ಆ ಸತ್ತ ಹುಡುಗರನ್ನ ಬದುಕಿಸೋದಿಕ್ಕೆ ಹೇಳ್ತಾನೆ. ಹೀಗೆ ಭಗವಂತನ ಪ್ರೇರಣೆಯಿಂದ ವಾಸುಕಿ ಮತ್ತೆ ಆ ಹುಡುಗರ ಜೀವವನ್ನ ಮರಳಿ ಕೊಡ್ತಾನೆ. ಈ ಘಟನೆ ನಡೆದಂತಹ ದಿವಸವೇ ನಾಗರ ಪಂಚಮಿಯಾಗಿತ್ತು. ಆದ್ದರಿಂದ ಅಂದಿನಿಂದ ಇಂದಿನವರೆಗೂ ಸಹ ಹೆಣ್ಣು ಮಕ್ಕಳು ತಮ್ಮ ಸಹೋದರರಿಗಾಗಿ, ಸಹೋದರ ಕ್ಷೇಮಕ್ಕಾಗಿ, ಅವರ ರಕ್ಷಣೆಗಾಗಿ ಸಹೋದರರಿಗೋಸ್ಕರ ಮಾಡುವಂತಹ ಈ ಹಬ್ಬವೇ ನಾಗರ ಪಂಚಮಿ. ಇನ್ನು ಈ ದಿವಸ ಆಸ್ತಿಕ ಆಸ್ತಿಕ ಅಂತ ಹೇಳೋದ್ರಿಂದ ನಮಗೆ ಯಾವುದೇ ರೀತಿಯ ನಾಗದೋಷಗಳು ಬರೋದಿಲ್ಲ ಅಂತ ಹೇಳಲಾಗುತ್ತೆ. ಯಾರು ಈ ಆಸ್ತಿಕ? ಈತನಿಗೂ ನಾಗದೇವತೆಗೂ ಇರುವಂತಹ ಸಂಬಂಧವೇನು? ಮಹಾಭಾರತದಲ್ಲಿ ನಮಗೆ ಅಷ್ಟೇನು ಹೆಚ್ಚಾದಂತಹ ವಿವರಣೆ ಸಿಗದಿದ್ರೂ ಭಾಗವತದಲ್ಲಿ ಪರೀಕ್ಷಿತ ಮಹಾರಾಜನ ಹಾಗೂ ಜನಮೇಜಯನ ಸರ್ಪಯಾಗದ ಬಗ್ಗೆ ವಿವರವನ್ನು ತಿಳಿಬಹುದು. ಅರ್ಜುನನ ಮೊಮ್ಮಗನಾದಂತಹ ಪರೀಕ್ಷಿತ ಅತ್ಯಂತ ಶಿಸ್ತುಬದ್ಧನಾಗಿದ್ದ, ಸಾಹಸಕ್ಕೆ ಪ್ರಸಿದ್ಧಿಯೂ ಆಗಿದ್ದ. ತನ್ನ ಬುದ್ಧಿವಂತಿಕೆಯಿಂದ ಒಳ್ಳೆಯ ಕಾರ್ಯಗಳನ್ನು ಕೈಗೊಂಡು ಧರ್ಮಪರವಾದಂತಹ ರಾಜ್ಯಭಾರವನ್ನು ನಡೆಸ್ತಾ ಇದ್ದ. ಆತನಿಗೆ ಇದ್ದಂತಹ ಒಂದೇ ಅಭ್ಯಾಸ ಅಂದರೆ ಬೇಟೆಯಾಡೋದು.
ಹೀಗೆ ಬೇಟೆಯಾಡುತ್ತಾ ಒಮ್ಮೆ ಕಾಡಲ್ಲಿ ಹೋದಾಗ ಚರ್ಮ ಮೃಗವೊಂದು ಅವನಿಂದ ತಪ್ಪಿಸಿಕೊಂಡು ಹೋಗುತ್ತೆ. ದೂರದಲ್ಲಿ ಅದು ನಿಂತಿರೋದು ಕಾಣುತ್ತೆ. ಅದನ್ನು ಗುರಿಯಿಟ್ಟು ಹೊಡೆದಾಗ ಆ ಮೃಗಕ್ಕೆ ಇನ್ನೇನು ಬಿಲ್ಲು ಹೊಡೆಯಬೇಕು ಅನ್ನುವಂತಹ ಕ್ಷಣ ಮಾತ್ರದಲ್ಲಿ ಅದು ಆ ಗುರಿಯಿಂದ ತಪ್ಪಿಸ್ಕೊಂಡು ಓಡಿ ಹೋಗ್ಬಿಡತ್ತೆ. ಆಗ ಅದನ್ನೇ ಹುಡುಕುತ್ತಾ ಹೋದಾಗ ಮಾರ್ಗದಲ್ಲಿ ಶಮೀಕ ಋಷಿಗಳ ಆಶ್ರಮಕ್ಕೆ ಹೋಗ್ತಾನೆ. ಅಲ್ಲಿ ಋಷಿಗಳು ಸಿದ್ಧ ಸಮಾಧಿ ಯೋಗದಲ್ಲಿ ಧ್ಯಾನಾಸಕ್ತರಾಗಿರ್ತಾರೆ. ಅದನ್ನು ತಿಳಿಯದಂತಹ ಪರೀಕ್ಷಿತ ಹಲವು ಬಾರಿ ಅವರನ್ನು ಪ್ರಶ್ನಿಸ್ತಾನೆ. ಋಷಿಗಳೇ, ನಾನು ಗುರಿಯಿಟ್ಟ ಮೃಗವೊಂದು ನಿಮ್ಮ ಆಶ್ರಮದತ್ತ ಸಾಗಿ ಬಂತು, ತಾವೇನಾದರೂ ನೋಡಿದ್ರಾ ಅಂತ ಕೇಳ್ತಾನೆ. ಧ್ಯಾನದಲ್ಲಿ ಇದ್ದಂತಹ ಋಷಿಗಳು ಅವನ ಪ್ರಶ್ನೆಗೆ ಉತ್ತರಿಸೋದಿಲ್ಲ. ಇದರಿಂದ ಕೋಪಗೊಂಡಂತಹ ಆತ ಅಲ್ಲೇ ಸತ್ತು ಬಿದ್ದಂತಹ ಹಾವನ್ನ ಅವರ ಕುತ್ತಿಗೆ ಮೇಲೆ ಹಾಕ್ತಾನೆ. ಆತನ ಪ್ರಕಾರ ಏನು, ಸುಮ್ಮನೆ ಕೂತ್ಕೊಂಡಿದ್ದಾರೆ, ಹಾಗಾಗಿ ಯಾರೇ ಆಗಲಿ ಈ ರೀತಿ ಏನಾದರೂ ಮಾಡಿದ್ರೆ ತಕ್ಷಣ ಪ್ರತಿಕ್ರಿಯೆಯನ್ನು ಮಾಡ್ತಾರೆ ಅನ್ನುವಂತಹ ಒಂದು ಮೂರ್ಖತನ. ಆ ಮೂರ್ಖತನದಿಂದ ಋಷಿಗಳ ಕುತ್ತಿಗೆಯ ಮೇಲೆ ಸತ್ತ ಹಾವನ್ನು ಹಾಕ್ತಾನೆ. ಅದು ತನ್ನ ಕೈಯಿಂದಲ್ಲ, ತನ್ನ ಕೈಲಿದ್ದಂತಹ ಬಾಣದಿಂದ ತೆಗೆದು ಅವರ ಕುತ್ತಿಗೆಗೆ ಹಾಕ್ತಾನೆ. ಆಗಲೂ ಸಹ ಅವರು ಪ್ರತಿಕ್ರಿಯಿಸದಿದ್ದಾಗ ಅಲ್ಲಿಂದ ಹೊರಟು ಹೋಗ್ತಾನೆ. ಆ ನಂತರ ಶಮೀಕ ಋಷಿಗಳ ಮಗ ಶೃಂಗಿ ಆಗಷ್ಟೇ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿ ಹಿಂತಿರುಗಿರ್ತಾನೆ. ಆಗ ಅವನ ಕೆಲವೊಂದು ಸ್ನೇಹಿತರು ಅವನನ್ನು ಚುಡಾಯಿಸ್ತಾರೆ. ಹಾಗೆ ಮಾತಿನ ಬರದಲ್ಲಿ, ನೀನ್ ಯಾವ ಸಾಹಸಿ, ನಿನ್ನ ತಂದೆ ಕತ್ತಲ್ಲಿ ಸತ್ತ ಹಾವಿದೆ, ಅದನ್ನೇ ತೆಗೆದೇ ಕೂತಿದ್ದಾರೆ, ನೀನ್ ಯಾವ ಪರಾಕ್ರಮಿ, ಈ ರೀತಿಯಾಗಿ ಪರಸ್ಪರವಾಗಿ ವಾದ ವಿವಾದದಿಂದ ಒಬ್ಬರನ್ನ ಒಬ್ಬರು ಚುಡಾಯಿಸುತ್ತಾ ಮಾತಾಡ್ತಾ ಇರ್ತಾರೆ. ಯಾವಾಗ ತನ್ನ ತಂದೆ ಕತ್ತಿನಲ್ಲಿ ಹಾವಿದೆ ಅನ್ನುವಂತಹ ಮಾತನ್ನ ಕೇಳಿದ ತಕ್ಷಣ ಹೋಗಿ ನೋಡ್ತಾನೆ. ತಂದೆ ಸಮಾಧಿಯೋಗದಲ್ಲಿ ಧ್ಯಾನಾಸಕ್ತರಾಗಿರೋದನ್ನ ನೋಡ್ತಾನೆ. ಅಲ್ಲಿದ್ದ ಸ್ನೇಹಿತರೇ ನಡೆದಂತಹ ಎಲ್ಲ ವಿಷಯವನ್ನ ಅವನಿಗೆ ವಿವರಿಸ್ತಾರೆ. ಸರಿ, ಹಾಗೆ ಕೋಪದಿಂದ ಹೋಗಿ ತನ್ನ ಸಂಧ್ಯಾವಂದನೆಯನ್ನು ಮುಗಿಸಿ ಆಚಮನವನ್ನ ಮಾಡಿ ಹೇಳ್ತಾನೆ, ನನ್ನ ತಂದೆಯ ಕುತ್ತಿಗೆಗೆ ಯಾರು ಈ ಸತ್ತ ಹಾವನ್ನು ಹಾಕಿದ್ದಾರೆ, ಅವರು ಈ ಮುಂದಿನ ಏಳು ದಿನದಲ್ಲೇ ತಕ್ಷಕನಿಂದ ಸಾವನ್ನ ಅಪ್ತಾರೆ ಅಂತ ಶಾಪವನ್ನ ಕೊಟ್ಟುಬಿಡ್ತಾನೆ. ಅಂತೆಯೇ ಮುಂದಿನ ಏಳು ದಿನದಲ್ಲಿ ತಕ್ಷಕನಿಂದ ಪರೀಕ್ಷಿತನು ಸಾವನ್ನ ಅಪ್ಪುತ್ತಾನೆ. ಈ ವೃತ್ತಾಂತವನ್ನ ಅವನ ಮಗನಾದಂತಹ ಜನಮೇಜಯ ತಿಳ್ಕೊಂಡು ಇಡೀ ಸರ್ಪಕುಲವೇ ನಾಶವಾಗಲಿ ಅಂತ ಒಂದು ಮಹತ್ತರವಾದಂತಹ ಸರ್ಪಯಾಗವನ್ನು ಕೈಗೊಳ್ತಾನೆ. ಭೂಲೋಕದಲ್ಲಿ ಸರ್ಪ ಸಂಕುಲವನ್ನು ನಿರ್ನಾಮ ಮಾಡಲು ಸರ್ಪಯಜ್ಞವನ್ನು ಆರಂಭಿಸುತ್ತಿದ್ದ ಹಾಗೆ ಸರ್ಪಗಳು ಒಂದರ ಹಿಂದೆ ಒಂದರಂತೆ ಬಂದು ಅಗ್ನಿಕುಂಡಕ್ಕೆ ಬೀಳ್ದು ಬೂದಿಯಾಗತೊಡಗತ್ತೆ. ಇದನ್ನು ಕಂಡಂತಹ ಉಳಿದ ಸರ್ಪಗಳು ಸರ್ಪರಾಜನಾದಂತಹ ವಾಸುಕಿಯ ತಂಗಿಯಾದ ಜರತ್ಕಾರು ಬಳಿ ಹೋಗಿ ದಯಮಾಡಿ ನಮ್ಮನ್ನ ಈ ರಾಜನ ಹೋಮದಿಂದ ರಕ್ಷಿಸು ಅಂತ ಬೇಡಿಕೊಳ್ಳುತ್ತವೆ. ಸರ್ಪಗಳ ಮನವಿಗೆ ಜರತ್ಕಾರು ಒಪ್ಪಿ ತನ್ನ ಮಗನಾದಂತಹ ಆಸ್ತಿಕನಿಗೆ ಯಜ್ಞವನ್ನ ನಿಲ್ಲಿಸಿ ಬರುವಂತೆ ಸೂಚನೆಯನ್ನ ನೀಡ್ತಾಳೆ. ಅದರಂತೆ ಆಸ್ತಿಕ ಋಷಿಗಳು ಸರ್ಪಯಜ್ಞ ಮಾಡುವಂತಹ ಜನಮೇಜಯ ರಾಜನ ಯಜ್ಞಶಾಲೆಗೆ ಪ್ರವೇಶಿಸ್ತಾರೆ. ಹಾಗೆ ತಮ್ಮ ವಿದ್ಯಾಬಲದಿಂದ ತಾನು ಅವನು ಮಾಡ್ತಿರುವಂತಹ ಇಂತಹ ಹಿಂಸೆ ಮಹಾಪಾಪ ಕಾರ್ಯ, ಆದ್ದರಿಂದ ಈ ಸರ್ಪಯಜ್ಞವನ್ನು ತಕ್ಷಣವೇ ನಿಲ್ಲಿಸಬೇಕಂತ ಆತನಿಗೆ ಬೋಧನೆಯನ್ನು ಮಾಡ್ತಾರೆ. ಆಸ್ತಿಕರ ಮಾತಿಗೆ ಬೆಲೆ ಕೊಟ್ಟು ಜನಮೇಜಯ ಸರ್ಪಯಜ್ಞವನ್ನು ನಿಲ್ಲಿಸ್ತಾನೆ. ಅವತ್ತಿನ ದಿವಸ ಪಂಚಮಿಯಾಗಿತ್ತು. ಹೀಗೆ ಆಸ್ತಿಕರಿಂದ ಸರ್ಪಯಜ್ಞವು ನಿಲ್ಲಿದ್ದರಿಂದ ಸರ್ಪ ಸಂಕುಲ ನಾಶವಾಗದಂತೆ ಆಸ್ತಿಕರು ತಡೆದರು. ಆದ್ದರಿಂದಲೇ ನಾವು ಆಸ್ತಿಕ ಆಸ್ತಿಕ ಅಂತ ಹೇಳೋದ್ರಿಂದ ನಮಗಿರುವಂತಹ ನಾಗದೋಷಗಳು ಎಲ್ಲವೂ ಸಹ ನಿವಾರಣೆಯಾಗುತ್ತೆ. ಪುರಾಣಗಳ ಪ್ರಕಾರ ಈ ನಾಗರ ಪಂಚಮಿಯಂದೇ ಕೃಷ್ಣ ಯಮುನಾ ನದಿಯಲ್ಲಿದ್ದಂತಹ ಕಾಳಿಂಗ ಸರ್ಪವನ್ನು ಮರ್ದನ ಮಾಡಿದ್ದು. ಶಿವನ ಆಭರಣವಾಗಿ, ವಿಷ್ಣುವಿನ ಹಾಸಿಗೆಯಾಗಿ, ಗಣಪತಿಯ ಹೊಟ್ಟೆಯ ಪಟ್ಟಿಯಾಗಿ, ಸಮುದ್ರ ಮಂಥನ ಕಾಲದಲ್ಲಿ ಮಂದರ ಪರ್ವತದ ಕಡಗೋಲಿಗೆ ಹಗ್ಗವಾಗಿ, ಹೀಗೆ ಆದಿಶೇಷನನ್ನ ನಾವು ವಿವಿಧ ರೀತಿಯಲ್ಲಿ ಪುರಾಣಗಳಲ್ಲಿ ಕಾಣಬಹುದು. ನಾಗದೇವರು ಎಲ್ಲರಿಗೂ ಒಳ್ಳೆಯ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಸದಾಕಾಲ ನಾವು ಕೈಗೊಳ್ಳುವಂತಹ ಕಾರ್ಯಗಳಲ್ಲಿ ಯಶಸ್ಸನ್ನು ತಂದುಕೊಡಲಿ. ಇವತ್ತಿನ ನಾಗರ ಪಂಚಮಿಗೆ ಸಂಬಂಧಿಸಿದಂತಹ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.